ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಹಾವಿನೊಳಗಣ ಸಂಗ ಆವಾಗಲೆಂದರಿಯಬಾರದಯ್ಯ, ಕಿಚ್ಚಿನೊಳಗಣ ಸಂಗ ಸುಟ್ಟು ಭಸ್ಮವ ಮಾಡುವುದಯ್ಯ, ಲಿಂಗದೃಷ್ಟಿ ತಪ್ಪಿ ಅಂಗನೆಯರ ನೋಟ ಬೇಟ ಕಂಗಳ ಕೆಡಿಸಿ ಭಂಗಿತರ ಮಾಡುವುದಯ್ಯ, ಪರಸ್ತ್ರೀಯರ ಕೂಟ ಪಂಚಮಹಾಪಾತಕದಲ್ಲಿಕ್ಕುವುದಯ್ಯ, ಹಿರಿಯರು ಮೆಚ್ಚರಾಗಿ ಶಿವ ಮುನ್ನವೇ ಮೆಚ್ಚನು, ನಾಯಕ ನರಕ ತಪ್ಪದಯ್ಯ, ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಹಾವಿನ ಸಂಗ ಮಾಡಿದರೆ ಹಾವು ಯಾವ ಕ್ಷಣದಲ್ಲಾದರೂ ಕಚ್ಚಿ ಸಾಯಿಸಬಹುದು. ಬೆಂಕಿಯ ಸಂಗದಿಂದ ಸುಟ್ಟು ಭಸ್ಮವಾಗಬಹುದು. ಅಂಗನೆಯರ ನೋಟ ಮತ್ತು ಪ್ರಣಯಗಳು ಲಿಂಗದೃಷ್ಟಿಯನ್ನು ತಪ್ಪಿಸಿ ಮನಸ್ಸನ್ನು ಚಂಚಲಗೊಳಿಸುವವು. ಪರಸ್ತ್ರೀ ಸಂಗವು ಪಾಪದ ಕಾರ್ಯವೇ. ಇಂತಹ ಕಾರ್ಯವನ್ನು ಜಗತ್ತು ಒಪ್ಪದು. ಹಾಗೆಯೇ ಶಿವಶರಣರು ಮೆಚ್ಚರು. ಶಿವಶರಣರೇ ಮೆಚ್ಚರು ಎಂದಾದರೆ ಶಿವ ಹೇಗೆ ಮೆಚ್ಚುವನು? ಅವನೂ ಮೆಚ್ಚಲಾರ. ಕೊನೆಗೆ ನರಕವೇ ಗತಿ ಎಂಬ ಸ್ಪಷ್ಟ ಭಾವ ಸಿದ್ಧಲಿಂಗರ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಮತ್ತೊಬ್ಬರನ್ನು ವಂಚಿಸಿ ಅಧರ್ಮದಿಂದ ಗಳಿಸಿದ ಸಂಪತ್ತು ಅಧರ್ಮದ ಕಾರಣಕ್ಕಾಗಿಯೇ ಭವಿಷ್ಯದಲ್ಲಿ ಬರಿದಾಗುತ್ತದೆ. ಆತಂಕಗಳಿಲ್ಲದ, ಅಡೆತಡೆಗಳಿಲ್ಲದ ಜೀವನ ಅನ್ನೋದೊಂದು ಕಲ್ಪನೆ ಮಾತ್ರ. ಅವೆಲ್ಲ ಇದ್ದಾಗಲೇ ಜೀವನಕ್ಕೊಂದು ಸೊಗಸು. ಅವುಗಳನ್ನೆಲ್ಲ ಪ್ರೀತಿಯಿಂದ ಬರಮಾಡಿಕೊಂಡು ಸಾಗುತ್ತಿರೋಣ. ಶರಣು ಶರಣಾರ್ಥಿಗಳು.